ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ನಮಸ್ಕಾರ ಸ್ನೇಹಿತರೆ ವೆಲ್ಕಮ್ ಟು ಮೈ ಚಾನಲ್ ಇದೊಂದು ಗಾಡಿ ಬಂದಿದೆ ಮೇಸಿ ಫರ್ಗುಸ್ಸನ್ ತರ್ಟಿನ್ ಡಿ ಐ ಟ್ವೆಂಟಿ ತ್ರೀ ಮಾಡೆಲ್ ಗಾಡಿ ಇದು ನಿಮಗೆ ಮೂವತ್ತು ಎಚ್ ಪಿ ಬರ್ತದೆ ಗಾಡಿ ಗಾಡಿ ಓಡೋದು ಕೇವಲ ಐನೂರ ಇಪ್ಪತ್ತಾರು ಗಂಟೆ ಹೊಡೈತೆ ಗಾಡಿ ಗಾಡಿಯಲ್ಲಿ ಪವರ್ ನಿ ಕೊಟ್ಟಿದ್ದಾರೆ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲರೂ ಇದೆ ಗಾಡಿ ನಿಮ್ಗೆ ಬ್ರೇಕ್ ಬರುತ್ತೆ ಇದು ಮತ್ತು ಆಯಿಲ್ ಗಿಲೇಜ್ ಕೊಟ್ಟಿದ್ದಾನೆ ಇದು ಲೊಕೇಶನ್ ಬಂದು ಗಾಡಿ ಇರೋದು ಬಿಜಾಪುರದಲ್ಲಿ ರೇಟ್ ಬಂದು ನಾಲ್ಕೂವರೆ ಹೇಳ್ತಾ ಇದ್ದಾರೆ ಹೆಚ್ಚು ಕಮ್ಮಿ ಆಗುತ್ತೆ ಫೈನಲ್ ಆಗಲ್ಲ ಫೈನಲ್ ಅಲ್ಲ ಇದು ನಾಲ್ಕೂವರೆ ಲೋನ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ ಗಾಡಿ ಮೇಲೆ ಇದು ಲೊಕೇಶನ್ ಇರೋದು ಬಿಜಾಪುರದಲ್ಲಿ ಮೆಸ್ಸಿ ಫರ್ಗುಸನು ತರ್ಟಿ ಎಚ್ ಪಿ ಗಾಡಿ ಇದು ಇಂಜಿನ್ ಒಂದೇ ಕೊಡ್ತಾ ಇರೋದು ಇಂಜಿನ್ ಜೊತೆ ಸಾಮಾನು ಏನು ಇಲ್ಲ ಇನ್ನು ಉಡ್ಡ ಬಂಪರ್ ಬಂಪರ್ ಕಟ್ಸಿದರೆ ಇನ್ನು ಉಡ್ ಬಾಡಿ ಕಟ್ಸಿಲ್ಲ ಗಾಡಿಗೆ ಟೈರ್ ಕಂಡೀಷನ್ ನೀವೇ ನೋಡ್ತಾ ಇರ್ಬೋದು ಚೆನ್ನಾಗಿದೆ ಟೈರ್ ಕಂಡೀಷನ್ ಇಂಜಿನ್ ಎಲ್ಲ ಚೆನ್ನಾಗಿದೆ ಇನ್ನು ರೊಡವೇಟ್ರ್ ಕೂಡ ಹಾಕಿಲ್ಲ ಗಾಡಿಗೆ ಇದು ಎಲ್ಲ ನೀಟಾಗಿ ಇದೆ ಗಾಡಿ ಮೆಸಿ ಫರ್ಗುಸನ್ ಗಾಡಿ ನಾಕೋರ ಇರ್ತಾ ಇದ್ದಾರೆ ಹೆಚ್ಚು ಕಡಿಮೆ ಆಗುತ್ತೆ ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ತ್ರೀ ಮಾಡಲು ತರ್ಟೀನ್ ಎಫ್ ಬಿ ಬರುತ್ತೆ ಗಾಡಿ ಐನೂರ ಇಪ್ಪತ್ತಾರು ಗಂಟೆ ಓಡಿದೆ ಅಷ್ಟೇ ನೋಡಿ ಅರ್ಗಾರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಚಾನಲ್ ಕಡೆಯಿಂದ ಹೋದರೆ ಹೆಚ್ಚು ಕಡಿಮೆ ಆಗುತ್ತೆ ಲೋನ್ ಕೂಡ ಸಿಗುತ್ತೆ ಗಾಡಿ ನಿಮಗೆ ಗಾಡಿ ಮತ್ತು ಇಂಜಿನ್ ಒಂದಿನ ಕೊಡ್ತಾ ಇರೋದು ಇಂಜಿನ್ ಜೊತೆ ಸಾಮಾನು ಏನು ಕೊಡ್ತಾಯಿಲ್ಲ ಬಿಜಾಪುರ ಲೊಕೇಶನ್ ಗಾಡಿ ಐತೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದರೆ ಲೋನ್ ಆಪ್ಷನ್ ಕೂಡ ಸಿಗುತ್ತೆ ನಮಗೆ ನಮ್ಮ ಚಾನಲ್ ಕಡೆಯಿಂದ ಹೋದರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ನೋಡಿ ಅದರ ಬೇಕಾಗಿದ್ದಲ್ಲಿ ಕಾಂಟ್ಯಾಕ್ಟ್ ಮಾಡಿ ವೀಡಿಯೋ ಕಗಡೆ ಮಾಡೋದು ಓನರ್ ನಂಬರ್ ಇದೆ ಥ್ಯಾಂಕ್ ಯು